ಹಲೋ ಫ್ರೆಂಡ್ಸ್, ಇವತ್ತು ನಿಮಗೆಲ್ಲ ನಾನು ನರುಳ್ಳಿ ಅಥವಾ ಸ್ಕಿನ್ ಟ್ಯಾಗ್ ಬಗ್ಗೆ ನೀವು ಎಲ್ಲರೂ ಕೇಳಿರಬಹುದು. ನರುಳ್ಳಿ ಅಂತೂ ನಾವು ಈಗ ಎಲ್ಲ ಸ್ಕಿನ್ ಮೇಲೂ ಕಾಮನ್ ಆಗಿ ಕಾಣಬಹುದು ಗಾಯ್ಸ್. ಆದರೆ ನರುಳ್ಳಿ ಆಗೋದಕ್ಕೆ ಕಾರಣ ಏನು ಅಂತ ತುಂಬ ಜನ ಗೊತ್ತಿಲ್ಲ ಗೈಸ್. ಇದೆಲ್ಲ ಏಕಾಗುತ್ತೆ ಅಂದರೆ ನಮ್ಮ ದೇಹದಲ್ಲಿ ಮಲಬದ್ಧತೆ ಹಾಗೂ ಅಜೀರ್ಣದ ಕಾರಣದಿಂದಾಗಿ ನಾವು ಸ್ಕಿನ್ ಟ್ಯಾಗ್ನ ನಮ್ಮ ಸ್ಕಿನ್ ಮೇಲೆ ಕಾಣಬಹುದು ಗಾಯ್ಸ್. ಇವಾಗಲಂತೂ ತುಂಬ ಜನ ಲೇಸರ್ ಸರ್ಜರಿಯಿಂದ ಈ ಸ್ಕಿನ್ ಟ್ಯಾಗ್ನ ರಿಮೂವ್ ಮಾಡ್ಕೊಳ್ತಾ ಇದ್ದಾರೆ. ಆದರೆ ಈ ಸ್ಕಿನ್ ಟ್ಯಾಗ್ ಸ್ಕಿನ್ ಟ್ಯಾಗ್ ಏನೋ ಹೋಗ್ಬೋದು, ಆದರೆ ನಮ್ಮ ಚರ್ ಚರ್ಮದ ಮೇಲೆ ಹಾಗೂ ನಮ್ಮ ಬಾಡಿ ಮೇಲೆ ತುಂಬ ಕೆಟ್ಟ ಪರಿಣಾಮವನ್ನು ಬೀರುತ್ತದೆ ಲೇಸರ್ದಿಂದ. ಹಾಗಾಗಿ ನಾನು ನಿಮಗೆಲ್ಲ ಹೋಮ್ ಮೇಡ್ ರೆಮಿಡಿಯನ್ನು ತೋರಿಸ್ತಾ ಇದ್ದೇನೆ ಗಾಯ್ಸ್. ಹಾಗೂ ನಾನು ಈ ರೆಮಿಡಿಯನ್ನು ನಾನು ನಮ್ಮ ಮನೆಯಲ್ಲಿರುವವ್ರ ಮೇಲೆ ಯೂಸ್ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ ಗೈಸ್. ಮೊದಲು ನಾನು ಇಲ್ಲಿ ಒಂದು ಸ್ಪೂನ್ ಪಟ್ಕ ಅಂತ ಗೊತ್ತಿರ್ಬೋದು, ಅದನ್ನು ತೊಗೊಳ್ತಾ ಇದ್ದೇನೆ. ಅದು ಈಸಿಯಾಗಿ ಎಲ್ಲರ ಮನೇಲಿ ಕೂಡ ಸಿಗುತ್ತೆ ಗಾಯ್ಸ್. ನಂತರ ಒಂದು ಸ್ಪೂನ್ ಸುಣ್ಣ, ಸುಣ್ಣ ಕೂಡ ಈಸಿಯಾಗಿ ಎಲ್ಲರ ಮನೇಲಿ ಸಿಗುತ್ತೆ. ಮತ್ತು ಆಮೇಲೆ ಇನ್ನೊಂದು ಪದಾರ್ಥ ತೊಗೊಳ್ಬೇಕು, ಅದೇನೆಂದರೆ ಅಡುಗೆಗೆ ಬಳಸುವಂಥ ಮನೆಯಲ್ಲೇ ಸಿಗುವಂಥ ಅಡುಗೆ ಸೋಡಾವನ್ನು ಒಂದು ಸ್ಪೂನ್ ತೊಗೊಳ್ತಾ ಇದ್ದೇನೆ. ಈ ಮೂರು ಕೂಡ ಒಂದೇ ಕ್ವಾಂಟಿಟಿಯಲ್ಲಿ ತೊಗೋಬೇಕು, ಸರಿ ಸಮಾನವಾಗಿ. ಅದಾದ ನಂತರ ನಾನಿಲ್ಲೊಂದು ಲಿಂಬೆಹಣ್ಣನ್ನು ತೊಗೊಂಡಿದ್ದೀನಿ ಗೈಸ್. ಲಿಂಬೆಹಣ್ಣನ್ನು ಕಟ್ ಮಾಡಿ ಅರ್ಧ ಅಷ್ಟು ಹಿಂಡಿದ್ರೊಳಗೆ ಹಿಂಡಿದ ನಂತರ ಈ ನಾಲ್ಕು ಇಂಗ್ರೀಡಿಯೆಂಟ್ಸ್ನ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಗೈಸ್. ನೋಡಿ ಕಲರ್ ಹೇಗೆ ಬರ್ತಾಯಿದೆ ಅಂತ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಸ್ಮೂತಾಗಿ. ಈ ಹೋಮ್ ರೆಡಿ ರೆಮಿಡಿ ರೆಡಿ ಆದಮೇಲೆ ನಾನು ಇದನ್ನು ಅಪ್ಲೈ ಮಾಡಿ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿ ಬಂದಿದೆ ಅಂತ. ಹೀಗೆ ಎಲ್ಲೆಲ್ಲಿ ಬಂದಿದೆಯೋ ಅಲ್ಲಲ್ಲಿ ಅಪ್ಲೈ ಮಾಡ್ಕೋತಾ ಹೋಗಿ ಗೈಸ್. ಒಬ್ರೊಬ್ರು ಬಾಡಿ ಮೇಲೆ ಬೇರೆ ಬೇರೆ ಥರ ನರುಲಿಯನ್ನು ನಾವು ಕಾಣ್ಬೋದು. ಒಬ್ರೊಬ್ರು ಬಾಡಿ ಮೇಲೆ ದೊಡ್ಡ ದೊಡ್ಡದಾಗಿರುತ್ತೆ, ಇನ್ನು ಕೆಲವು ಜನದ ಬಾಡಿ ಮೇಲೆ ಚಿಕ್ಕ ಚಿಕ್ಕದಾಗೂ ನಾವು ಕಾಣ್ಬೋದು. ಇದಕ್ಕೆಲ್ಲ ಪರಿಹಾರ ತುಂಬ ಈಸಿಯಾಗಿದೆ ಗೈಸ್. ನೋಡಿ ಹೇಗೆ ಹಚ್ಚಬೇಕು ಅಂತ.
ಅದೇ ನಾವು ಲೇಸರ್ ಸರ್ಜರಿ ಮಾಡಲು ಹೋದರೆ ಹೊರಗಡೆ ತುಂಬಾ ಕೆಟ್ಟ ಪರಿಣಾಮ ಬೀರುತ್ತೆ. ಆಮೇಲೆ ನಾವು ಸ್ವಲ್ಪ ದಿನ ಚೆನ್ನಾಗಿ ಕಾಣಿಸುತ್ತೆ, ತದನಂತರ ನಮ್ಮ ಬಾಡಿ ಮೇಲೆ ಕೆಟ್ಟ ಪರಿಣಾಮ ಬೀರಿ ಕೆಟ್ಟದಾಗುತ್ತೆ ಗಾಯ್ಸ್. ಆದ ಕಾರಣ ಹೀಗೆ ಮನೆ ಮದ್ದನ್ನು ಟ್ರೈ ಮಾಡಿ ನೀವು ಕೂಡ. ನೋಡಿ ಎಷ್ಟೆಲ್ಲ ನರುಲಿಯನ್ನು ನಾವು ಕಾಣ್ಬೋದು ಇಲ್ಲಿ ಅಂತ. ಸುಣ್ಣದಿಂದ ಕೂಡಲೂ ಇದರಿಂದ ಇದ್ರ ಮೇಲೆ ತುಂಬಾ ಪ್ರಭಾವ ಬೀರುತ್ತದೆ. ಲೇಸರ್ ಸರ್ಜರಿ ಮಾಡಿಕೊಳ್ಳೋದ್ರಿಂದ ತುಂಬ ಜನಕ್ಕೆ ಕ್ಯಾನ್ಸರ್ ಕೂಡ ಬರುತ್ತೆ ಗೈಸ್. ಆದ ಕಾರಣ ಇದು ತುಂಬ ಸ್ಕಿಪ್ ಮಾಡೋದೇ ಒಳ್ಳೆಯದು. ನಮ್ಮ ಮನೆಯಲ್ಲೂ ನಮ್ಮ ಪೇರೆಂಟ್ಸ್ ಮೇಲೆ ಈ ನರುಲಿಯನ್ನು ನೋಡಿ ನಾನು ಕೂಡ ಏನಾದರೂ ಟ್ರೈ ಮಾಡ್ಬೋದಲ್ಲ ಲೇಸರ್ಸ್ ಯಾಕೆ ಅಂತ ಈಗ ಟ್ರೈ ಮಾಡಿ ನೋಡಿದೆ ಗೈಸ್. ಅದು ಕೂಡ ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ ಅಂತ ನಿಮಗೂ ಕೂಡ ತಿಳಿಸೋಣ ಅಂತ ಈ ಹೋಮ್ ರೆಮಿಡಿಯನ್ನು ನಾನು ಇವತ್ತು ನಿಮ್ಮನ್ನೆಲ್ಲರಿಗೂ ತೋರಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ.